ಹಾಯ್, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ತಿಂಡಿಗೆ ದೋಸೆ ಮಾಡಿದೆ. ನನ್ನ ಮಗಳು ಪಲ್ಯ ಬೇಡ ಅಂತ ಬೆಣ್ಣೆಲಿ ದೋಸೆ ತಿಂತಾ ಇದ್ದಾಳೆ. ಇವತ್ತು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ತೋಟಕ್ಕೆ ಹೋಗೋಣ ಅಂತ ರೆಡಿ ಆಗ್ತಿದ್ವಿ. ಇವತ್ತು ತೋಟಕ್ಕೆ ಸ್ವಲ್ಪ ಗೊಬ್ಬರ ಹಾಕಬೇಕಾಯ್ತು ಅಂತ ಹೇಳ್ಬಿಟ್ಟು ನಮ್ಮ ಮಗಳನ್ನ ಮಾವನ ಮನೆ ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ಅವಳು ನಾನು ಬರ್ತೀನಿ ಅಂತ ಹೇಳಿ ಹಠ ಮಾಡುತ್ತಂತ ಹೇಳಿ ಜೊತೆಲೇ ಕರ್ಕೊಂಡೋದ್ವಿ. ಈ ತೋಟಕ್ಕೆ ಕರ್ಕೊಂಬರಲ್ಲ ನಾವು, ಏಕೆಂದರೆ ಇದು ಸ್ಮಶಾನದ ತೋಟ ಅಂತ ಹೇಳ್ಬಿಟ್ಟು ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಕರ್ಕೊಂಬರ್ಬಾರ್ದು ಅಂತ ಹೇಳಿ ನಾವು ಕರ್ಕೊಂಬರ್ತಾ ಇರಲಿಲ್ಲ. ಇವತ್ತು ಹಠ ಮಾಡಿದ್ಲು ಅಂತ ಹೇಳಿ ಜೊತೆಲೇ ಕರ್ಕೊಂಬಂದ್ವಿ. ಅದಾದಮೇಲೆ ನಮ್ಮ ಮನೆಯವರು ಚಿಕ್ಕ ಚಿಕ್ಕ ಗುಂಡಿ ಮಾಡ್ಕೊಂಡಿದ್ದಾರೆ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಗೊಬ್ಬರ ಹಾಕ್ಬಿಟ್ಟು ಅದನ್ನು ನಾವು ಮಣ್ಣನ್ನು ಮುಚ್ಕೊಂಡು ಹೋದರೆ ಆಯಿತು. ನನ್ನ ಮಗಳು ನಾನು ಮಾಡ್ತೀನಿ ಅಂತ ಹೇಳಿ ಇದು ಮಾಡ್ತಿದ್ಲು. ಆವಾಗ ಅವಳನ್ನು ಕರೆದು ಒಂದೆರಡು ಕಡೆ ಹಾಕ್ಸ್ದೆ. ಅವಳಿಗೆ ಹಾಕೋಕ್ಕೆ ಬರ್ತಾ ಇರಲಿಲ್ಲ, ಆದರೆ ಒಂದು ಎರಡು ಹಾಕಿ ಬಿಟ್ಲು. ಅದಾದಮೇಲೆ ಬೇಡ ಕಣಪ್ಪ ನಾನೇ ಮಾಡ್ತೀನಿ ಸುಮ್ಮನೆ ನಿಂತ್ಕೊ ಅದಕ್ಕೆ ಮುಖನ ಗಡಿಗೆ ಹತ್ರ ಮಾಡ್ಕೊಂಡು ನಿಂತಿದ್ದಾಳೆ ಬೇಜಾರು ಮಾಡ್ಕೊಂಡು. ತಿರ್ಗಾ ಆಮೇಲೆ ನಾನೊಂದು ಸಲ ಹಾಕ್ತೀನಿ ನೀನೊಂದು ಸಲ ಹಾಕ್ತೀನಿ ಅಂತ ಬಾ ಅಂತ ಹೇಳಿ ಇಬ್ಬರು ಸಹ ಸ್ವಲ್ಪ ದೂರಕ್ಕೆ ಹಾಕ್ಕೊಂಡು ಹೋದ್ವಿ. ಮಣ್ಣಾಗಿ ಮುಚ್ಚೋದು ಅಂತ ಹೇಳಿ ಅವಳಿಗೆ ಕಾಲಲ್ಲಿ ತಳ್ಳಕ್ಕೆ ಬರ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕೈ ಕವರ್ ಕಟ್ಟಿ ಮುಚ್ಚಿ ಮಣ್ಣನ್ನು ಮುಚ್ಕೊಂಬ ಅಂತ ಹೇಳಿ ಹೇಳಿ ಬಂದ್ವಿ. ಆ ಥರನೇ ಮಾಡ್ಕೊಂಬಂದ್ಲು. ಇದೆಲ್ಲ ಆದಮೇಲೆ ಅವ್ರ ಅಪ್ಪ ಅವಳು ಕೆಲಸ ಮಾಡ್ತಿರೋದು ನೋಡಿ ಅವಳ ಕೈಲೆಲ್ಲ ಮಾಡಿಸ್ಬೇಡ ಅಂತ ಹೇಳಿ, ಅವ್ರ ಅಪ್ಪದಿರಿಗೆ ಮಗಳದಿರೋ ಅಂದ್ರೆ ಅದೇನು ಪ್ರೀತಿನೋ ಗೊತ್ತಿಲ್ಲ. ಹುಳ ಹಪ್ಟೆ ಇರುತ್ತೆ, ಕೈಯೆಲ್ಲ ಮುಟ್ತಾಳೆ, ಅವೆಲ್ಲ ಏನಾರು ಇದ್ದರೆ ಕಚ್ಬಿಟ್ರೆ ಬೇಡ ಬೇಡ ಅವಳ ಕೈಲಿ ಏನೂ ಮಾಡಿಸ್ಬೇಡ ಅಂತ ಅವರಪ್ಪ ಸ್ವಲ್ಪ ಗಲಾಟೆ ಮಾಡಿರು. ನಾನು ನಾನು ಜೊತೇಲಿದ್ದೀನಿ ಬಿಡು, ಏನೂ ಆಗಲ್ಲ ಅಂತ ಹೇಳಿ ಸಮಾಧಾನ ಮಾಡಿ ಅವಳನ್ನ ಕೆಲಸ ಮಾಡೋಕೆ ಬಿಟ್ವಿ ನಾವು. ಹಾಗೂ ಸ್ವಲ್ಪ ದೂರಕ್ಕೆ ಅವಳೇ ಪಾಪ ಮಾಡಿದ್ಲು. ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಉತ್ಸಾಹದಲ್ಲಿ ಮಾಡಿದ್ಲು. ಅವಳ ಉತ್ಸಾಹನ ಯಾಕೆ ನಾವು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಬಿಟ್ವಿ. ಅವಳು ಮಾಡ್ತಾಯಿಲ್ಲ, ಅವಳ ಪಾಡಿಗೆ ಅವಳು. ಆದ್ರೆ ಅಪ್ಪದಿರಿಗೆ ಮಗಳದಿರು ಅಂದ್ರೆ ಅದು ಏನು ಪ್ರೀತಿನೋ ಗೊತ್ತಿಲ್ಲ, ಹಂಗಾಡ್ತಾರೆ. ಅದಾದಮೇಲೆ ಎಲ್ಲ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೊರಟ್ಮೇಲೆ ಮಗಳು ಮನೆಗೆ ಹೋಗ್ತಿದ್ವಿ, ಹೊಟ್ಟೆ ಹಸಿವು ಅಂತಂತೇಳಿ ಇದು ಮಾಡ್ತಿದ್ಲು. ಮನೇಲಿ ಒಂದು ಹಣ್ಣಿತ್ತು ಅಂತ ಹೇಳ್ಬಿಟ್ಟು ಕಟ್ ಮಾಡಿಕೊಂಡ್ರೆ ಅದಕ್ಕೆ ಉಪ್ಪು ಹಾಕು, ಖಾರ ಬೇರೆ ಮಾಡಿಲ್ಲ. ಅದರಲ್ಲಿ ಬೆಳಗಿನ ಸಾಯಂಕಾಲ ಮನೇಲೇ ಇರ್ತೀರಾ, ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಬೇರೆ ಕಂಪ್ಲೇಂಟ್ ಇವರು. ಅಪ್ಪ ದೇವರೇ, ನಾನು ಉಪ್ಪು ಖಾರ ಹಾಕಿ ಕ್ಲೀನಾಗಿ ಕಲಸಿಲ್ಲ ಅಂತ ಹೇಳ್ಬಿಟ್ಟು ಅವಳು ಬೇರೆ ಪ್ಲೇಟಲ್ಲೆಲ್ಲ ಕಲಿಸ್ತಾ ಇದ್ದಾಳೆ. ಕಲಿಸ್ಕೊಂಡು ತಿನ್ನೋ ಹೊತ್ತಿಗೆ ಮಳೆ ಬಂತು. ನಿಜವಾಗ್ಲೂ ಮಳೆ ಬಂದು ತುಂಬ ದಿನ ಆಗೋಗಿತ್ತು. ಈ ಮಳೆ ಒಂಥರ ಭೂಮಿಗೆ ತಂಪು ಅಂತ ಹೇಳ್ಬೋದು. ರಾಗಿಗೆಲ್ಲ ನೀರಿರಲಿಲ್ಲ. ಈ ಮಳೆ ಬಂದು ರೈತರಿಗೊಂದು ಸ್ವಲ್ಪ ಒಳ್ಳೆ ಉಪಯೋಗ ಆಯಿತು ಅಂತ ಹೇಳ್ಬೋದು. ನಮ್ಮೂರು ಬಸ್ಸುಗಳೆಲ್ಲ ರಂಗಮಂದಿರಕ್ಕೆ ಹೋಗ್ತಾ ಇದ್ದಾವೆ. ಈ ಗಿಡಗಳು ನೋಡಿ ಎಷ್ಟು ಹಸಿರಾಗಿ ಕಾಣಿಸ್ತಿದೆ ಮಳೆ ನೀರಿಗೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅಷ್ಟಾಗಿ ನನ್ನ ಮಗಳು ನಿದ್ದೆ ಮಾಡಿದ್ಲು. ಅಂಗಡಿ ಬಾಗಿಲು ತೆಗಿಬೇಕಾಯ್ತು ಅಂತ ಹೇಳಿ ಸಂಜೆ ಆಯಿತು ಅಂತ ಹೇಳಿ ಅಂಗಡಿ ಬಾಗಿಲು ತೆಗಿಬೋದು. ನಾನು ಹೊರಗಡೆ ಇದ್ದೆ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹತ್ರ ಹಣ್ಣು ಕುಯ್ಸ್ಕೊಂಡು ತಿಂತಾ ಇದ್ದಾಳೆ. ಮಧ್ಯಾಹ್ನ ಊಟ ಮಾಡಿಲ್ಲ ಅಂತೇಳಿ ಚಪಾತಿ ಮತ್ತು ಆ್ಯಪಲ್ನ ಮಿಕ್ಸ್ ಮಾಡಿ ರೋಲ್ ಮಾಡಿಕೊಟ್ಟೆ, ತಿನ್ನು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದರಿಂದಾಗಿ ಚಪಾತಿ ಆ್ಯಪಲ್ ಎರಡೂ ಖಾಲಿ ಮಾಡಿಕೊಂಡ್ಳು. ಇದೆಲ್ಲ ಆದಮೇಲೆ ನಾಳೆ ಒಂದು ಮದುವೆ ಇದೆ, ಮದುವೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾಳೆ ಇನ್ನು ಸುಸ್ತಾಗಿ ಬರ್ತಾಳೆ, ಹೋಮ್ವರ್ಕ್ ಎಲ್ಲ ಬರೆಯಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಬರೆಯಪ್ಪ ಅಂತ ಹೇಳಿ ಕುಂಡಿಸ್ಕೊಂಡು ಹೋಮ್ವರ್ಕ್. ಬೆಂಗಳೂರಿಂದ ಅಕ್ಕ ಭಾವ ಎಲ್ಲ ಬಂದಿದ್ದರು ನಾಳೆ ಮದುವೆಗೆ ಅಂತ ಹೇಳ್ಬಿಟ್ಟು, ನಮ್ಮ ಅಕ್ಕನ ಮಗಳು ಎಲ್ಲ. ಇಲ್ಲಿಗೆ ನಾನು ವೀಡಿಯೋ ಮುಗಿದಿದೆ. ಬಾಯ್.